ಗೃಹಲಕ್ಷ್ಮಿ ದುಡ್ಡಿನ ವಿಚಾರವಾಗಿ ಇವತ್ತು ಸದನದಲ್ಲಿ ಬಿಸಿ ಬಿಸಿ ಚರ್ಚೆ ಆಯಿತು. ವಾಕ್ ಸಮರ, ಫೈಟಿಂಗ್ ಯಾವ ಮಟ್ಟಿಗೆ. ನಮಗೆ ಫೆಬ್ರವರಿ ಮಾರ್ಚ್ ಈ 2 ತಿಂಗಳಿನ ಗೃಹಲಕ್ಷ್ಮಿ ದುಡ್ಡು ಎಲ್ಲಿ ಹೋಯಿತು ಅನ್ನೋದನ್ನ ಲೆಕ್ಕ ಕೊಡಿ ಸಾಕು ಅಂತ ಹೇಳಿ ಬಿಜೆಪಿಯವರು, ವಿಪಕ್ಷದವರು ಸರ್ಕಾರವನ್ನ ಕಟ್ಟಿ ಹಾಕಿದ್ರು. ನೋಡಿ, ಫೆಬ್ರವರಿ ಮಾರ್ಚ್ ತಿಂಗಳ ಗೃಹಲಕ್ಷ್ಮಿ ಹಣ ಏನಾಯಿತು ಅನ್ನೋದೇ ಈಗ ಪ್ರಶ್ನೆ ಆಗಿದೆ. ಗೃಹಲಕ್ಷ್ಮಿ ಯೋಜನೆಯ ಅಡಿ ಫಲಾನುಭವಿಗಳಿಗೆ ಒಂದು ತಿಂಗಳಿಗೆ 2,500 ಕೋಟಿ ರೂಪಾಯಿ ಕೊಡಬೇಕಾಗುತ್ತೆ. 2 ತಿಂಗಳ ದುಡ್ಡು ಅಂದ್ರೆ 5,000 ಕೋಟಿ. ಸೊ ಫೆಬ್ರವರಿ ಮಾರ್ಚ್ ನ ದುಡ್ಡಂತೂ ಜನರ ಕೈ ಸೇರಿಲ್ಲ. ಹಾಗಿದ್ರೆ ಎಲ್ಲೋಯ್ತು ಈ ದುಡ್ಡು ಅನ್ನೋದು ಈಗ ಬಿಜೆಪಿಯವರ ಪ್ರಶ್ನೆ. ಮಹಿಳೆಯರ ಖಾತೆಗೆ ಹಾಕಬೇಕಾಗಿದ್ದ ಆ 5,000 ಕೋಟಿ, ಒಂದಲ್ಲ ಎರಡಲ್ಲ, 5,000 ಕೋಟಿ ಎಲ್ಲ ಹೋಯ್ತು? ಗೃಹಲಕ್ಷ್ಮಿ ಯೋಜನೆ ಹಣ ಲಪಟಾಯಿಸಿ ಬಿಡ್ತಾ ಸರ್ಕಾರ. ಗೃಹಲಕ್ಷ್ಮಿಯ ಹಣ ಯಾವ ಲಕ್ಷ್ಮಿ ಮನೆಗೆ ಹೋಗಿದೆ ಅನ್ನುವಂಥದ್ದು ಈಗ ಬಿಜೆಪಿಯವರ ಪ್ರಶ್ನೆ. ಗೃಹಲಕ್ಷ್ಮಿ ಹಣ ಯಾವ್ದಾದ್ರೂ ಎಲೆಕ್ಷನ್ಗೆ ಹೋಯ್ತಾ? ಹಣ ಹಾಕಿದ್ದಾಗಿ ಸದನಕ್ಕೆ ತಪ್ಪು ಮಾಹಿತಿಯನ್ನ ನೀಡಿದ್ದೇಕೆ ಅನ್ನುವಂಥದ್ದು ಈಗ ವಿಪಕ್ಷದ ಪ್ರಶ್ನೆಯಾಗಿದೆ. ಉತ್ತರ ಕೊಡಬೇಕಾದಂತಹ ಇಲಾಖೆಯ ಸಚಿವರು Lakshmi Hebbalkar ಮೇಡಂ ಮೌನವಾಗಿದ್ದಾರೆ. ಯಾಕೆ ಈ ಮೌನ? ಮಾಧ್ಯಮಗಳಿಂದ ಹೆಬ್ಬಾಳ್ಕರ್ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಯಾಕೆ? ನೀವು ದುಡ್ಡು ಹಾಕಿದೀರಿ ಅಂತಂದ್ರೆ ಹಾಕಿದೀವಿ ಅಂತ ಹೇಳಿ, ಅದಕ್ಕೆ ಬೇಕಾದ ದಾಖಲೆಗಳನ್ನ ಕೊಡಿ. 2 ತಿಂಗಳು ದುಡ್ಡು ಹಾಕಿದೀವಿ ಅಂತ ಹೇಳಿಬಿಟ್ರಿ, ಆದರೆ ಎಲ್ಲಿ ಆ ದುಡ್ಡು? ಬಿಜೆಪಿ ಪ್ರಶ್ನೆ ಮಾಡ್ತಾ ಇರೋದು ಇದನ್ನೇ. ನೀವು ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದೇಕೆ? ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೋರು ಈ ರೀತಿ ಹೇಳಿಕೆಯನ್ನ ಕೊಡಬಹುದಾ? 5,000 ಕೋಟಿ ರೂಪಾಯಿ ಯಾರಪ್ಪನ ಮನೆ ದುಡ್ಡು ಎಲ್ಲಿ ಹೋಯ್ತು? ಯಾರ್ದಾದ್ರೂ ಎಲೆಕ್ಷನ್ಗೆ ಪಾರ್ಟಿ ಫಂಡ್ ಅಂತ ಇಲ್ಲಿಂದ ಕಳಿಸ್ಕೊಟ್ರ, ಅಥವಾ ಯಾರ್ದಾದ್ರೂ ಮನೆಯ ಖಜಾನೆಯನ್ನ ತುಂಬಿಸಿದಿರಾ? ಮೌನವಾಗಿದ್ದೀರಿ ಅಂದ್ರೆ ತಪ್ಪು ನಡೆದಿದೆ ಅಂತ ಅರ್ಥ ಅಲ್ವಾ ಅನ್ನುವಂಥದ್ದು ಈಗ ಬಿಜೆಪಿಯ ಪ್ರಶ್ನೆ. ಸದನಕ್ಕೆ ಸುಳ್ಳು ಮಾಹಿತಿ ನೀಡಿದ್ದು ಹೆಬ್ಬಾಳ್ಕರ್ಗೆ ಉರುಳಾಗುತ್ತಾ ಅನ್ನುವಂಥದ್ದು ಈಗ ಪ್ರಶ್ನೆ ಆಗಿದೆ. Lakshmi Hebbalkar ಮೇಡಮ್ ಇದಕ್ಕೆ ಉತ್ತರವನ್ನ ಕೊಡ್ತಾರಾ? ಸರ್ಕಾರ ಇದನ್ನ ಸಮರ್ಥನೆ ಮಾಡಿಕೊಳ್ಳುತ್ತಾ? ಮತ್ತೆ ಬಿಜೆಪಿ ಯಾವ ರೀತಿ ಕಟ್ಟಿ ಹಾಕುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ನೋಡೋಣ ಏನಾಗುತ್ತೆ ಮುಂದೆ ಅಂತ. ವಿಪಕ್ಷ ಇವತ್ತು ಇದನ್ನೇ ಹಿಡ್ಕೊಂಡು ಸರ್ಕಾರವನ್ನ ಕಂಪ್ಲೀಟ್ ಆಗಿ ಲಾಕ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸರ್ಕಾರ ಇದಕ್ಕೆ ಸ್ಪಷ್ಟನೆಯನ್ನ ಕೊಡಬೇಕಾಗಿದೆ. ವಿಪಕ್ಷವಂತೂ ಹರಿಹಾಯ್ತಾ ಇದೆ ಸರ್ವ ಪ್ರಯತ್ನಗಳನ್ನ ಮಾಡಿ ಆಡಳಿತ ಪಕ್ಷದ ವಿರುದ್ಧ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಇನ್ನ ನೆಕ್ಸ್ಟ್, ಗೃಹಲಕ್ಷ್ಮಿ ದುಡ್ಡಿನ ವಿಚಾರವಾಗಿ ಇವತ್ತು ಸದನದಲ್ಲಿ ಬಿಸಿ ಬಿಸಿ ಚರ್ಚೆ ಆಯಿತು. ವಾಕ್ ಸಮರ, ಫೈಟಿಂಗ್ ಯಾವ ಮಟ್ಟಿಗೆ ನಮಗೆ ಫೆಬ್ರವರಿ ಮಾರ್ಚ್ ಈ 2 ತಿಂಗಳಿನ ಗೃಹಲಕ್ಷ್ಮಿ ದುಡ್ಡು ಎಲ್ಲಿ ಹೋಯಿತು ಅನ್ನೋದನ್ನ ಲೆಕ್ಕ ಕೊಡಿ ಸಾಕು ಅಂತ ಹೇಳಿ ಬಿಜೆಪಿಯವರು, ವಿಪಕ್ಷದವರು ಸರ್ಕಾರವನ್ನ ಕಟ್ಟಿ ಹಾಕಿದ್ರು. ನೋಡಿ, ಫೆಬ್ರವರಿ ಮಾರ್ಚ್ ತಿಂಗಳ ಗೃಹಲಕ್ಷ್ಮಿ ಹಣ ಏನಾಯ್ತು ಅನ್ನೋದೇ ಈಗ ಪ್ರಶ್ನೆ ಆಗಿದೆ. ಗೃಹಲಕ್ಷ್ಮಿ ಯೋಜನೆಯ ಅಡಿ ಫಲಾನುಭವಿಗಳಿಗೆ ಒಂದು ತಿಂಗಳಿಗೆ 2,500 ಕೋಟಿ ರೂಪಾಯಿ ಕೊಡಬೇಕಾಗುತ್ತೆ. 2 ತಿಂಗಳ ದುಡ್ಡು ಅಂದ್ರೆ 5,000 ಕೋಟಿ. ಸೊ ಫೆಬ್ರವರಿ ಮಾರ್ಚ್ ನ ದುಡ್ಡಂತೂ ಜನರ ಕೈ ಸೇರಿಲ್ಲ. ಹಾಗಿದ್ರೆ ಎಲ್ಲೋಯ್ತು ಈ ದುಡ್ಡು ಅನ್ನೋದು ಈಗ ಬಿಜೆಪಿಯವರ ಪ್ರಶ್ನೆ. ಮಹಿಳೆಯರ ಖಾತೆಗೆ ಹಾಕಬೇಕಾಗಿದ್ದ ಆ 5,000 ಕೋಟಿ, ಒಂದಲ್ಲ ಎರಡಲ್ಲ, 5,000 ಕೋಟಿ ಎಲ್ಲ ಹೋಯ್ತು? ಗೃಹಲಕ್ಷ್ಮಿ ಯೋಜನೆ ಹಣ ಲಪಟಾಯಿಸಿ ಬಿಡ್ತಾ ಸರ್ಕಾರ. ಗೃಹಲಕ್ಷ್ಮಿಯ ಹಣ ಯಾವ ಲಕ್ಷ್ಮಿ ಮನೆಗೆ ಹೋಗಿದೆ ಅನ್ನುವಂಥದ್ದು ಈಗ ಬಿಜೆಪಿಯವರ ಪ್ರಶ್ನೆ. ಗೃಹಲಕ್ಷ್ಮಿ ಹಣ ಯಾವ್ದಾದ್ರೂ ಎಲೆಕ್ಷನ್ಗೆ ಹೋಯ್ತಾ? ಹಣ ಹಾಕಿದ್ದಾಗಿ ಸದನಕ್ಕೆ ತಪ್ಪು ಮಾಹಿತಿಯನ್ನ ನೀಡಿದ್ದೇಕೆ ಅನ್ನುವಂಥದ್ದು ಈಗ ವಿಪಕ್ಷದ ಪ್ರಶ್ನೆಯಾಗಿದೆ. ಉತ್ತರ ಕೊಡಬೇಕಾದಂತಹ ಇಲಾಖೆಯ ಸಚಿವರು Lakshmi Hebbalkar ಮೇಡಂ ಮೌನವಾಗಿದ್ದಾರೆ. ಯಾಕೆ ಈ ಮೌನ? ಮಾಧ್ಯಮಗಳಿಂದ ಹೆಬ್ಬಾಳ್ಕರ್ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಯಾಕೆ? ನೀವು ದುಡ್ಡು ಹಾಕಿದ್ದೀರಿ ಅಂತಂದ್ರೆ ಹಾಕಿದೀವಿ ಅಂತ ಹೇಳಿ, ಅದಕ್ಕೆ ಬೇಕಾದ ದಾಖಲೆಗಳನ್ನ ಕೊಡಿ. 2 ತಿಂಗಳ ದುಡ್ಡು ಹಾಕಿದೀವಿ ಅಂತ ಹೇಳಿಬಿಟ್ರಿ, ಆದರೆ ಎಲ್ಲಿ ಆ ದುಡ್ಡು? ಬಿಜೆಪಿ ಪ್ರಶ್ನೆ ಮಾಡ್ತಾ ಇರೋದು ಇದನ್ನೇ. ನೀವು ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದೇಕೆ? ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರು ಈ ರೀತಿ ಹೇಳಿಕೆಯನ್ನ ಕೊಡಬಹುದಾ? 5,000 ಕೋಟಿ ರೂಪಾಯಿ ಯಾರಪ್ಪನ ಮನೆ ದುಡ್ಡು ಎಲ್ಲಿ ಹೋಯ್ತು? ಯಾರ್ದಾದ್ರೂ ಎಲೆಕ್ಷನ್ಗೆ ಪಾರ್ಟಿ ಫಂಡ್ ಅಂತ ಇಲ್ಲಿಂದ ಕಳಿಸ್ಕೊಟ್ರ, ಅಥವಾ ಯಾರ್ದಾದ್ರೂ ಮನೆಯ ಖಜಾನೆಯನ್ನ ತುಂಬಿಸಿದಿರಾ? ಮೌನವಾಗಿದ್ದೀರಿ ಅಂದ್ರೆ ತಪ್ಪು ನಡೆದಿದೆ ಅಂತ ಅರ್ಥ ಅಲ್ವಾ ಅನ್ನುವಂಥದ್ದು ಈಗ ಬಿಜೆಪಿಯ ಪ್ರಶ್ನೆ. ಸದನಕ್ಕೆ ಸುಳ್ಳು ಮಾಹಿತಿ ನೀಡಿದ್ದು ಹೆಬ್ಬಾಳ್ಕರ್ಗೆ ಉರುಳಾಗುತ್ತಾ ಅನ್ನುವಂಥದ್ದು ಈಗ ಪ್ರಶ್ನೆಯಾಗಿದೆ. Lakshmi Hebbalkar ಮೇಡಮ್ ಇದಕ್ಕೆ ಉತ್ತರವನ್ನ ಕೊಡ್ತಾರಾ? ಸರ್ಕಾರ ಇದನ್ನ ಸಮರ್ಥನೆ ಮಾಡಿಕೊಳ್ಳುತ್ತಾ? ಮತ್ತೆ ಬಿಜೆಪಿ ಯಾವ ರೀತಿ ಕಟ್ಟಿ ಹಾಕುತ್ತೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ನೋಡೋಣ ಏನಾಗುತ್ತೆ ಮುಂದೆ ಅಂತ. ವಿಪಕ್ಷ ಇವತ್ತು ಇದನ್ನೇ ಹಿಡ್ಕೊಂಡು ಸರ್ಕಾರವನ್ನ ಕಂಪ್ಲೀಟ್ ಆಗಿ ಲಾಕ್ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಸರ್ಕಾರ ಇದಕ್ಕೆ ಸ್ಪಷ್ಟನೆಯನ್ನ ಕೊಡಬೇಕಾಗಿದೆ. ವಿಪಕ್ಷವಂತೂ ಹರಿಹಾಯ್ತಾ ಇದೆ ಸರ್ವ ಪ್ರಯತ್ನಗಳನ್ನ ಮಾಡಿ ಆಡಳಿತ ಪಕ್ಷದ ವಿರುದ್ಧ. ನೋಡೋಣ ಮುಂದೇನಾಗುತ್ತೆ ಅಂತ. ಇನ್ನ ನೆಕ್ಸ್ಟ್.
ಗೃಹಲಕ್ಷ್ಮಿ ದುಡ್ಡಿನ ವಿಚಾರವಾಗಿ ಇವತ್ತು ಸದನದಲ್ಲಿ ಬಿಸಿ ಬಿಸಿ ಚರ್ಚೆ ಆಯಿತು. ವಾಕ್ ಸಮರ, ಫೈಟಿಂಗ್ ಯಾವ ಮಟ್ಟಿಗೆ ನಮಗೆ ಫೆಬ್ರವರಿ ಮಾರ್ಚ್ ಈ 2 ತಿಂಗಳಿನ ಗೃಹಲಕ್ಷ್ಮಿ ದುಡ್ಡು ಎಲ್ಲಿ ಹೋಯಿತು ಅನ್ನೋದನ್ನ ಲೆಕ್ಕ ಕೊಡಿ ಸಾಕು ಅಂತ ಹೇಳಿ ಬಿಜೆಪಿಯವರು, ವಿಪಕ್ಷದವರು ಸರ್ಕಾರವನ್ನ ಕಟ್ಟಿ ಹಾಕಿದ್ರು. ನೋಡಿ, ಫೆಬ್ರವರಿ ಮಾರ್ಚ್ ತಿಂಗಳ ಗೃಹಲಕ್ಷ್ಮಿ ಹಣ ಏನಾಯ್ತು ಅನ್ನೋದೇ ಈಗ ಪ್ರಶ್ನೆ ಆಗಿದೆ. ಗೃಹಲಕ್ಷ್ಮಿ ಯೋಜನೆಯ ಅಡಿ ಫಲಾನುಭವಿಗಳಿಗೆ ಒಂದು ತಿಂಗಳಿಗೆ 2,500 ಕೋಟಿ ರೂಪಾಯಿ ಕೊಡಬೇಕಾಗುತ್ತೆ. 2 ತಿಂಗಳ ದುಡ್ಡು ಅಂದ್ರೆ 5,000 ಕೋಟಿ. ಸೊ ಫೆಬ್ರವರಿ ಮಾರ್ಚ್ ನ ದುಡ್ಡಂತೂ ಜನರ ಕೈ ಸೇರಿಲ್ಲ. ಹಾಗಿದ್ರೆ ಎಲ್ಲೋಯ್ತು ಈ ದುಡ್ಡು ಅನ್ನೋದು ಈಗ ಬಿಜೆಪಿಯವರ ಪ್ರಶ್ನೆ. ಮಹಿಳೆಯರ ಖಾತೆಗೆ ಹಾಕಬೇಕಾಗಿದ್ದ ಆ 5,000 ಕೋಟಿ, ಒಂದಲ್ಲ ಎರಡಲ್ಲ, 5,000 ಕೋಟಿ ಎಲ್ಲ ಹೋಯ್ತು? ಗೃಹಲಕ್ಷ್ಮಿ ಯೋಜನೆ ಹಣ ಲಪಟಾಯಿಸಿ ಬಿಡ್ತಾ ಸರ್ಕಾರ. ಗೃಹಲಕ್ಷ್ಮಿಯ ಹಣ ಯಾವ ಲಕ್ಷ್ಮಿ ಮನೆಗೆ ಹೋಗಿದೆ ಅನ್ನುವಂಥದ್ದು ಈಗ ಬಿಜೆಪಿಯವರ ಪ್ರಶ್ನೆ. ಗೃಹಲಕ್ಷ್ಮಿ ಹಣ ಯಾವ್ದಾದ್ರೂ ಎಲೆಕ್ಷನ್ಗೆ ಹೋಯ್ತಾ? ಹಣ ಹಾಕಿದ್ದಾಗಿ ಸದನಕ್ಕೆ ತಪ್ಪು ಮಾಹಿತಿಯನ್ನ ನೀಡಿದ್ದೇಕೆ ಅನ್ನುವಂಥದ್ದು ಈಗ ವಿಪಕ್ಷದ ಪ್ರಶ್ನೆಯಾಗಿದೆ. ಉತ್ತರ ಕೊಡಬೇಕಾದಂತಹ ಇಲಾಖೆಯ ಸಚಿವರು Lakshmi Hebbalkar ಮೇಡಂ ಮೌನವಾಗಿದ್ದಾರೆ. ಯಾಕೆ ಈ ಮೌನ? ಮಾಧ್ಯಮಗಳಿಂದ ಹೆಬ್ಬಾಳ್ಕರ್ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಯಾಕೆ? ನೀವು ದುಡ್ಡು ಹಾಕಿದ್ದೀರಿ ಅಂತಂದ್ರೆ ಹಾಕಿದೀವಿ ಅಂತ ಹೇಳಿ, ಅದಕ್ಕೆ ಬೇಕಾದ ದಾಖಲೆಗಳನ್ನ ಕೊಡಿ. 2 ತಿಂಗಳು ದುಡ್ಡು ಹಾಕಿದೀವಿ ಅಂತ ಹೇಳಿಬಿಟ್ರಿ, ಆದರೆ ಎಲ್ಲಿ ಆ ದುಡ್ಡು? ಬಿಜೆಪಿ ಪ್ರಶ್ನೆ ಮಾಡ್ತಾ ಇರೋದು ಇದನ್ನೇ. ನೀವು ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದೇಕೆ? ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರು ಈ ರೀತಿ ಹೇಳಿಕೆಯನ್ನ ಕೊಡಬಹುದಾ? 5,000 ಕೋಟಿ ರೂಪಾಯಿ ಯಾರಪ್ಪನ ಮನೆ ದುಡ್ಡು ಎಲ್ಲಿ ಹೋಯ್ತು? ಯಾರ್ದಾದ್ರೂ ಎಲೆಕ್ಷನ್ಗೆ ಪಾರ್ಟಿ ಫಂಡ್ ಅಂತ ಇಲ್ಲಿಂದ ಕಳಿಸ್ಕೊಟ್ರ, ಅಥವಾ ಯಾರ್ದಾದ್ರೂ ಮನೆಯ ಖಜಾನೆಯನ್ನ ತುಂಬಿಸಿದಿರಾ? ಮೌನವಾಗಿದ್ದೀರಿ ಅಂದ್ರೆ